ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಉತ್ಪ್ರೇಕ್ಷ ಅಲಂಕಾರದ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವೀಕ್ಷಿಸಿ. ಇದರಿಂದ ನಿಮಗೆ ಉತ್ಪ್ರೇಕ್ಷ ಅಲಂಕಾರದ ಬಗ್ಗೆ ಮಾಹಿತಿ ದೊರೆಯುತ್ತೆ. ಹಾಗಿದ್ರೆ ಉತ್ಪ್ರೇಕ್ಷ ಅಲಂಕಾರ ಅಂತಂದರೆ ಏನು ಅನ್ನುವಂಥದ್ದನ್ನು ತಿಳಿಯೋಣ. ಇಲ್ಲಿ ಗಮನಿಸಿ, ಉತ್ಪ್ರೇಕ್ಷ ಅಲಂಕಾರ ಅಂದರೆ ಉತ್ಪ್ರೇಕ್ಷ ಅಂತ ಇದೆ. ಏನು ಉತ್ಪ್ರೇಕ್ಷೆ ಅಂದರೆ? ಉತ್ಪ್ರೇಕ್ಷೆ ಅಂದರೆ ಹೊಗಳಿಕೆ ಅಂತ ಅರ್ಥ. ಯಾವ ರೀತಿ ಇರುತ್ತೆ ಇದು ಉತ್ಪ್ರೇಕ್ಷ ಅಲಂಕಾರ? ಇಲ್ಲಿ ಗಮನಿಸಿ, ಉಪಮೇಯವಾದ ವಸ್ತುವನ್ನು ಅಥವಾ ಸನ್ನಿವೇಶವನ್ನು ಉಪಮಾನವಾದ ವಸ್ತುವನ್ನಾಗಿ ಅಥವಾ ಸನ್ನಿವೇಶವನ್ನಾಗಿ ಕಲ್ಪಿಸುವುದೇ ಉತ್ಪ್ರೇಕ್ಷ ಅಲಂಕಾರ. ಇಲ್ಲಿ ಉಪಮೇಯವಾಗಿರುವಂತಹ ಒಂದು ವಸ್ತು ಅಥವಾ ಸನ್ನಿವೇಶವನ್ನು, ಅಂದರೆ ವಾಕ್ಯದಲ್ಲಿ ನಮಗೆ ಕೊಟ್ಟಿರ್ತಾರಲ್ಲ, ಅದರಲ್ಲಿ ಉಪಮೇಯ ಇರುವಂತಹ ಒಂದು ವಸ್ತು ಅಥವಾ ಸನ್ನಿವೇಶವನ್ನು ನಾವೇನು ಮಾಡ್ತಾ ಇದ್ದೀವಿ, ಉಪಮಾನದ ವಸ್ತುವನ್ನಾಗಿ ಅಥವಾ ಸನ್ನಿವೇಶವನ್ನಾಗಿ ನಾವೇನು ಮಾಡ್ತಾ ಇದ್ದೀವಿ, ಕಲ್ಪನೆಯನ್ನು ಮಾಡ್ತಾ ಇದ್ದೀವಿ. ಈ ಕಲ್ಪನೆಯನ್ನು ಮಾಡುವಂಥದ್ದನ್ನೇ ಉತ್ಪ್ರೇಕ್ಷ ಅಲಂಕಾರ ಅಂತ ಕರಿತೀವಿ. ನಿಮಗೆ ನೆನಪಲ್ಲಿ ಇಟ್ಕೋಬೇಕಾಗತ್ತೆ, ಉತ್ಪ್ರೇಕ್ಷ ಅಲಂಕಾರ ಅಂತ ಹೇಳಿದ್ರೆ ಅದು ಕಲ್ಪನೆಯನ್ನ ಮಾಡಿಕೊಳ್ಳುವಂಥದ್ದಾಗಿರುತ್ತೆ. ಎಲ್ಲಿ ಕಲ್ಪನೆಯನ್ನ ಮಾಡ್ಕೊಳ್ತೀವಿ? ಉಪಮಾನದಲ್ಲಿ ನಾವು ಏನು ಮಾಡ್ತಾ ಇದೀವಿ, ನಾವು ಅದನ್ನ ಕಲ್ಪನೆಯನ್ನ ಮಾಡ್ಕೊಳ್ತೀವಿ. ಕವಿಗಳು ಪದ್ಯವನ್ನ ರಚನೆ ಮಾಡಬೇಕಾದ್ರೆ ಅವ್ರದ್ದೇ ಆದಂತಹ ಒಂದು ಊಹೆಗಳನ್ನ, ಕಲ್ಪನೆಗಳನ್ನ ಮಾಡ್ಕೊಂಡು ಅವ್ರು ಏನು ಮಾಡ್ತಾ ಇದ್ರು, ಬರಿತಾ ಇದ್ರು ಅಲ್ವಾ? ಅದೇ ಥರನೇ ಇದನ್ನ ನೀವು ಗಮನಿಸಿದ್ರೆ ಗೊತ್ತಾಗುತ್ತೆ, ಕವಿ ಕಲ್ಪಿತ ಜ್ಞಾನದಿಂದ ಹೇಳುವುದಾಗಿದೆ ಅಲ್ವಾ? ಸೊ ಈ ಉತ್ಪ್ರೇಕ್ಷ ಅಲಂಕಾರ ಅಂತ ಹೇಳಿದ್ರೆ ಕವಿಗಳು ಏನ್ ಮಾಡ್ತಾ ಇದ್ದಾರೆ, ಪದ್ಯವನ್ನ ರಚನೆಯನ್ನ ಮಾಡ್ಬೇಕಾದ್ರೆ ಅವರು ಹೊಗಳಿ ಹೊಗಳಿ ಅದನ್ನ ಬರಿತಾ ಇದ್ರು ಅಲ್ವಾ? ಅದನ್ನ ನಾವೇನಂತ ಕರ್ಕೊಳ್ತೀವಿ ಅಂದ್ರೆ ಅವ್ರದ್ದೇ ಆದಂತಹ ಒಂದು ಕಲ್ಪನೆಯಲ್ಲಿ ಅವರು ಹೊಗಳಿ ಅದನ್ನ ಬರಿತಾ ಇದ್ರಲ್ಲ, ಅದನ್ನ ನಾವು ಉತ್ಪ್ರೇಕ್ಷ ಅಲಂಕಾರ ಅಂತ ಅದನ್ನ ಕರಿತೀವಿ. ಈಗ ಇನ್ನೊಂದು ಉದಾಹರಣೆಯನ್ನ ನೋಡೋಣ. ರಕ್ತದ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಲು ಈ ರೀತಿ ಚಿಕ್ಕ ಚಿಕ್ಕ ಬೆಟ್ಟಗಳನ್ನು ಹೊಸದಾಗಿ ಹರಡಿರುವರು ಎನ್ನುವಂತೆ ಸತ್ತು ಬಿದ್ದ ಆನೆಗಳ ಹಿಂಡು ಕಾಣುತ್ತಿತ್ತು. ಈ ವಾಕ್ಯ ದೊಡ್ಡದಾಗಿದೆ ಅಂದ ತಕ್ಷಣ ಇದನ್ನು ಕಷ್ಟ ಅಂತ ಅಂದ್ಕೊಳ್ಳೋದು ತಪ್ಪಾಗತ್ತೆ. ಏನಿದು, ಯಾವ ರೀತಿ ನಾವಿಲ್ಲಿ ಉಪಮೇಯ ಉಪಮಾನವನ್ನು ಬರಿಬೇಕಾಗತ್ತೆ ಅದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಈ ವಾಕ್ಯದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ.
ಇಲ್ಲಿ ರಕ್ತದ ಸಮುದ್ರ ಅಂತ ಇದೆ. ರಕ್ತದ ಸಮುದ್ರ ಅಂತ ಹೇಳಿದ್ರೆ ರಕ್ತದಿಂದ ಕೂಡಿದಂತಹ ಸಮುದ್ರ ಅಂತ ಅಲ್ಲ, ಅದು ರಣರಂಗ ಅನ್ನುವಂತಹ ಅರ್ಥ ಬರುತ್ತೆ. ರಣರಂಗ ಅಂತ ಹೇಳಿದ್ರೆ ಯುದ್ಧದ ಭೂಮಿ ಅಂತ ಅರ್ಥ. ಯಾವ ಯುದ್ಧ ಭೂಮಿ ಅಂದ್ರೆ ಇಲ್ಲೇನಾಗತ್ತೆ ಅಂತ ಹೇಳಿದ್ರೆ, ಶ್ರೀರಾಮ ನಿಮ್ಗೆಲ್ಲ ಗೊತ್ತಿರ್ತಾರೆ ಅಲ್ವಾ? ಶ್ರೀರಾಮನ ಮಕ್ಕಳಾಗಿರುವಂತಹ ಲವಕುಶರು ಏನ್ ಮಾಡ್ತಾರೆ, ಅವರು ಶ್ರೀರಾಮ ಲಕ್ಷ್ಮಣರೊಡನೆ, ಲಕ್ಷ್ಮಣ ಅಂತ ಹೇಳಿದ್ರೆ ರಾಮನ ತಮ್ಮ ಅಲ್ವಾ? ಸೊ ಇಲ್ಲಿ ಲವಕುಶರು ಏನ್ ಮಾಡ್ತಾ ಇದ್ದಾರೆ, ಶ್ರೀರಾಮ ಲಕ್ಷ್ಮಣರೊಡನೆ ಯುದ್ಧಕ್ಕೆ ಅವರು ಹೊರಟಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಯುದ್ಧವನ್ನ ಮಾಡೋದಕ್ಕೆ ಮುಂದಾದಾಗ ರಾಮಾಶ್ವಮೇಧದಲ್ಲಿ ಈ ಒಂದು ಪ್ರಸಂಗ ನಡೆಯುತ್ತೆ. ಆ ಪ್ರಸಂಗದ ವರ್ಣನೆಯನ್ನ ನಮ್ಮ ಕವಿಗಳು ಏನ್ ಮಾಡ್ತಾರೆ, ಅವರು ಹೊಗಳಿ ಅಥವಾ ಅದನ್ನ ಒಂದು ಕಲ್ಪನೆಯನ್ನ ಮಾಡ್ಕೊಂಡು ಏನ್ ಮಾಡ್ತಾ ಇದ್ದಾರೆ, ಅದನ್ನ ರಚನೆಯನ್ನ ಮಾಡಿದಂತಹ ಒಂದು ವಾಕ್ಯ ಆಗಿರತ್ತೆ. ಇಲ್ಲಿ ಯುದ್ಧವನ್ನ ಮಾಡಿದಾಗ ಆನೆಗಳ ಹಿಂಡು, ಹಿಂಡು ಅಂತ ಹೇಳಿದ್ರೆ ಗುಂಪು ಅಂತ. ಆನೆಗಳೆಲ್ಲ ಏನಾಗ್ಬಿಟ್ಟಿರುತ್ತೆ, ಅಲ್ಲಿ ಸತ್ತೋಗ್ಬಿಟ್ಟಿರುತ್ತೆ, ಆಯ್ತಾ? ಸತ್ತು ಬಿದ್ದಿರುತ್ತೆ ಆ ರಣರಂಗದಲ್ಲಿ, ಅಂದ್ರೆ ಯುದ್ಧದ ಭೂಮಿಯಲ್ಲಿ. ಅದು ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ, ಸೇತುವೆಯನ್ನ ಕಟ್ಟೋದಕ್ಕೆ ಹೇಗೆ ನಾವು ಚಿಕ್ಕ ಚಿಕ್ಕ ಬೆಟ್ಟಗಳನ್ನ ಹರಡಿರ್ತಾರೋ ಆ ರೀತಿ ಆ ರಣರಂಗದಲ್ಲಿ, ಅಂದ್ರೆ ಆ ಯುದ್ಧದ ಭೂಮಿಯಲ್ಲಿ ಆನೆಗಳ ಗುಂಪು ಸತ್ತು ಬಿದ್ದಿದ್ಯೇನೋ ಅನ್ನೋ ಹಾಗೆ ಅದು ಕಾಣಿಸ್ತಾ ಇದೆ ಅಂತ ಕವಿಗಳು ತಮ್ಮದೇ ಆದಂತಹ ಕಲ್ಪನೆಯನ್ನ ಮಾಡ್ಕೊಂಡು ಏನ್ ಮಾಡ್ತಾ ಇದ್ದಾರೆ ಇಲ್ಲಿ ಹೇಳುವಂಥದ್ದಾಗಿರತ್ತೆ. ಈಗಾಗ್ಲೇ ಹೇಳ್ದಂಗೆ ರಕ್ತದ ಸಮುದ್ರ ಅಂತ ಹೇಳಿದ್ರೆ ಅದು ಏನಾಗ್ತಾ ಇದೆ, ಆನೆಗಳಿಂದ ಎಲ್ಲ ರಕ್ತ ಎಲ್ಲ ಹರಡೋಗ್ಬಿಟ್ಟಿರುತ್ತಲ್ವಾ, ಅದು ನೋಡೋದಕ್ಕೆ ರಕ್ತದ ಸಮುದ್ರ ಏನೋ ಅನ್ನೋ ಹಾಗೆ ಅದು ಕಾಣಿಸ್ತಾ ಇತ್ತು ಅನ್ನುವಂಥದ್ದನ್ನ ಅಲ್ಲಿ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಉಪಮೇಯವನ್ನ ನೀವು ಬರಿಬೇಕಾದ್ರೆ ಯಾವ ರೀತಿ ಬರೀತೀರಾ ಅಂದ್ರೆ, ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಇದ್ರೆ ರಕ್ತ ಮಡುವಿನಿಂದ ಕೂಡಿದಂತಹ ರಣರಂಗ ಅಂತ ನೀವಲ್ಲಿ ಬರಿಬೋದು. ಇಲ್ಲ ಅಂತ ಹೇಳಿದ್ರೆ ರಕ್ತದ ಸಮುದ್ರಕ್ಕೆ ಸೇತುವೆಯನ್ನ ಕಟ್ಟುವುದು ಅನ್ನುವಂಥದ್ದಾದ್ರೂ ಬರಿಬೋದು. ಬಟ್ ಇದನ್ನ ಬರೆದ್ರೆ ನಿಮ್ಗೆ ಹೆಚ್ಚು ಏನಾಗುತ್ತೆ, ಅದಕ್ಕೆ ಸೂಟಬಲ್ ಆಗಿರತ್ತೆ ಅಲ್ವಾ. ಉಪಮಾನ ಅಂತ ನಾವು ತಗೊಂಡಾಗ ಸತ್ತು ಬಿದ್ದ ಆನೆಗಳ ಹಿಂಡು ಅಲ್ವಾ, ಆ ರಕ್ತ ಸಮುದ್ರದ ಸೇತುವೆ ಅನ್ನುವಂಥದ್ನ, ಅಂದ್ರೆ ಆ ರಣರಂಗ ಅನ್ನುವಂಥದ್ದು ನಾವು ತಗೊಂಡಾಗ ಉಪಮೇಯವನ್ನ ಅದು ಅವರು ಯಾವುದಕ್ಕೆ ಅವರು ತಗೊಳ್ತಾ ಇದ್ದಾರೆ ಉಪಮಾನ ಅಂತ ಹೇಳಿದ್ರೆ ಸತ್ತು ಬಿದ್ದ ಆನೆಗಳ ಹಿಂಡಿಗೆ. ಅದನ್ನ ಏನ್ ಮಾಡ್ತಾ ಇದ್ದಾರೆ ಅವರು, ಕಲ್ಪನೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಅಥವಾ ಹೋಲಿಸ್ತಾ ಇದ್ದಾರೆ. ಹೋಲಿಕೆ ಅಂತ ತಕ್ಷಣ ನೀವು ಉಪಮಾಲ ಅಲಂಕಾರ ಅಂತ ನೀವು ಅದನ್ನ ಅನ್ಕೋಬೇಡಿ. ಅದನ್ನ ಇಲ್ಲಿ ಏನ್ ಮಾಡ್ತಾರೆ ಅವರು, ಕಲ್ಪನೆಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಸಮನ್ವಯ ಅಂತ ಹೇಳಿದ್ರೆ ಈಗಾಗ್ಲೇ ಹೇಳ್ದಂಗೆ ಉಪಮೇಯ ಉಪಮಾನದಲ್ಲೇ ಇರುತ್ತೆ ಅಲ್ವಾ. ಇಲ್ಲಿ ರಕ್ತ ಮಡುವಿನಿಂದ ಕೂಡಿದಂತಹ ರಣರಂಗದಲ್ಲಿ ಸತ್ತು ಬಿದ್ದು ಸುತ್ತಲೂ ಹರಡಿಕೊಂಡಿರುವಂತಹ ಆನೆಗಳು ಕಂಡವೆಂದು ಏನಾಗಿದೆ ಇಲ್ಲಿ ಕಲ್ಪಿಸಿ. ಫ್ರೆಂಡ್ಸ್, ಇದು ತುಂಬಾ ಇಂಪಾರ್ಟೆಂಟು. ವಾಕ್ಯವನ್ನ ರಚನೆ ಮಾಡ್ಬೇಕಾದ್ರೆ ನೀವು ಈ ಕಲ್ಪಿಸಿ ಅನ್ನುವಂಥದ್ದನ್ನ ನೀವಲ್ಲಿ ಬರಿಬೇಕಾಗತ್ತೆ. ಕಲ್ಪಿಸಿ ಹೇಳಲಾಗಿದೆ.
ಅಲಂಕಾರ ಏನಾಗಿದೆ? ಕಲ್ಪನೆ ಬಂತು ಅಂತ ಅಂದ ತಕ್ಷಣ ಅದೇನಾಗಿರುತ್ತೆ? ಉತ್ಪ್ರೇಕ್ಷ ಅಲಂಕಾರ ಆಗಿರುತ್ತೆ ಅಲ್ವಾ? ಇಲ್ಲಿ ಉತ್ಪ್ರೇಕ್ಷ ಅಲಂಕಾರ ಅಂತ ನೀವಲ್ಲಿ ಬರಿಬೇಕಾಗತ್ತೆ. ಈ ರೀತಿ ನೀವು ಅದನ್ನ ಬರೆಯೋದ್ರಿಂದ ನೀವು ಎಕ್ಸಾಮಲ್ಲಿ ಈಸಿಯಾಗಿ ನೀವು ಇದನ್ನ ಅಂಕಗಳನ್ನು ನೀವು ಸುಲಭವಾಗಿ ಪಡ್ಕೋಬೋದಾಗಿರತ್ತೆ. ಫ್ರೆಂಡ್ಸ್, ಇದಿಷ್ಟು ಉತ್ಪ್ರೇಕ್ಷ ಅಲಂಕಾರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿದ್ದು, ಇನ್ನಷ್ಟು ಉದಾಹರಣೆಯ ಸಮೇತ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಬಟನ್ ಹೊತ್ತಿಲ್ಲ ಅಂತ ಹೇಳಿದ್ರೆ ಇದೀಗ ಲೈಕ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ ಈ ಒಂದು ವಿಡಿಯೋ ಯಾರ್ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಶೇರ್ ಮಾಡಿ. ಇಲ್ಲಿಯ ತನಕ ನನ್ನ ಚಾನೆಲ್ನ ವೀಕ್ಷಣೆ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. Thank you.